ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ಸ್ಟಿಚ್ ಆಗಿದೆ ಬ್ಲೌಸು, ಸೆಮಿ ಸ್ಟಿಚ್ಚು. ಆ ಬ್ಲೌಸ್ಗೆ ವರ್ಕ್ ಮಾಡ್ತಾ ಇದ್ದೀನಿ. ಸಾರಕ್ಕಿಯಿಂದ ತಂದಿದ್ದರು. ಸ್ಟಾರ್ಟಿಂಗ್ ನಾನಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಎರಡನೇ ನಂಬರ್ಗೆ ಇಟ್ಕೊಂಡು ನೋಡಿ, ಕ್ಯಾನ್ವಾಸ್ ಪೇಪರ್ ಈ ಥರ ಕೆಳಗಡೆ ಇಟ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಬೇಕು. ಮತ್ತು ಕೆಲವೊಬ್ಬರು ದಾರ ಕಟ್ಟಾಗ್ತಿದೆ ಅಂತ ಮೆಸೇಜ್ ಮಾಡಿದರು. ದಾರ ಕಟ್ಟಾಗ್ತಿದೆ ಅಂತ ಅಂದರೆ ಕೆಲವೊಂದು ಮಿಷಿನ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಂದರೆ ನೀಡ್ಲು ಪ್ರಾಬ್ಲಮ್ ಇರುತ್ತೆ. ನೀಡ್ಲು ಚೇಂಜ್ ಮಾಡಿ, ಇಲ್ಲ ಅಂತಂದರೆ ಥ್ರೆಡ್ಡು ಯಾವ್ದು ಯೂಸ್ ಮಾಡ್ತಿದ್ದೀರಾ ನೋಡ್ಕೊಡಿ. ಚಾಂದ್ ಥರ ಥ್ರೆಡ್ ಯೂಸ್ ಮಾಡಿ, ಥ್ರೆಡ್ ಮೇಲೂ ಡಿಪೆಂಡ್ ಆಗಿರುತ್ತೆ. ಇಲ್ಲಾಂದರೆ ಮಿಷಿನಲ್ಲಿ ಏನಾರ ಪ್ರಾಬ್ಲಮ್ ಆಗಿರುತ್ತೆ, ನಿಮಗೆ ಸರಿ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ ಯಾರಾದರೂ ಮಿಷಿನ್ ರಿಪೇರಿ ಮಾಡೋರಿದ್ದರೆ ಅವ್ರನ್ನ ಕರೆಸ್ಬಿಟ್ಟು ತೋರಿಸ್ಬೇಕಾಗುತ್ತೆ. ಮತ್ತು ನೀಡ್ಲು ಯಾವ್ದು ಯೂಸ್ ಮಾಡೋದು ನೀವು ಅಂತ ಕೇಳಿದ್ದೀರಾ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ? ಮತ್ತು ನೀವು ಯಾವುದು ಮಿಷಿನ್ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ. ನಾನು ಯೂಸ್ ಮಾಡ್ತಿರೋದು ರಾಲ್ಸನ್ ಮಷೀನು, ಬೇಕಾದ್ರೆ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ. ಸ್ಟಾರ್ಟಿಂಗು ನಾವು ಮಿಷಿನ್ ತಗೊಂಡಾಗ ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಫ್ರೆಂಡ್. ಅದು ನಾವು ರಿಪೇರಿ ಮಾಡ್ತೀವಿ ಅಂತ ಹೋದರೆ ನಿಜವಾಗ್ಲೂ ಆಗೋದೇ ಇಲ್ಲ. ನಾವೇನೇ ಮೊಬೈಲಲ್ಲಿ ನೋಡಿ ಏನೇ ಸರ್ಕಸ್ ಮಾಡಿದ್ರೂ ಕೂಡ ಆಗೋದಿಲ್ಲ. ನಾನು ಕೂಡ ಹಂಗೆ ಮೊಬೈಲಲ್ಲಿ ನೋಡಿಕೊಂಡು ನಂದು ಡಾಟರು ಹೊಲಿಗೆ ಬೀಳ್ತಾಯಿತ್ತು, ಅದನ್ನು ನನ್ನ ಮೊಬೈಲಲ್ಲಿ ನೋಡಿಬಿಟ್ಟು ತಡಿ ನಾನೇ ಮಾಡೋಣ ಅಂತ ನೋಡಿದೆ. ಎಷ್ಟೇ ಟ್ರೈ ಮಾಡಿದ್ರೂ ಅದು ಸರಿ ಹೋಗಲಿಲ್ಲ. ಕೊನೆಗೆ ಕರೆಸ್ಬಿಟ್ಟೆ, ರಿಪೇರಿ ಮಾಡಿಸಿದ್ದಾಯಿತು. ಈಗ ತುಂಬ ಚೆನ್ನಾಗಿ ಬರ್ತಾಯಿದೆ, ಯಾವುದೇ ಡಾಟ್ ಹೊಲಿಗೆ ಬರ್ತಾ ಇಲ್ಲ. ಕೆಲವೊಮ್ಮೆ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ, ಅದು ನಮಗೆ ಗೊತ್ತಾಗೋಲ್ಲ. ಯಾಕೆ ಅಂದರೆ ಮಿಷಿನ್ ಹೊಸ್ದಾಗಿರುತ್ತೆ, ಅದು ಮೋಟ್ರು ಬೇರೆ ಶೇಕ್ ಆಗ್ತಾ ಇರುತ್ತಲ್ಲ, ಆವಾಗ ಏನು ಸ್ವಲ್ಪ ನಟ್ಗಳು ಲೂಸ್ ಆಗ್ಬೋದು. ಇದೆಲ್ಲ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ನಾವೇ ಏನೇ ಸರಿ ಮಾಡ್ಸೋಕ್ಕೋ ಮಾಡೋಕ್ಕೆ ಹೋದ್ರೂ ಅದು ಮಿಷಿನ್ ರಿಪೇ ಸರಿ ಹೋಗಲಿಲ್ಲ ಅಂದರೆ ನಾವು ಕರೆಸ್ಬಿಟ್ಟೆ ರಿಪೇರಿ ಮಾಡಿಸ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ಥರ ವರ್ಕ್ ಆಗ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ತುಂಬ ಸಿಂಪಲ್ ಆಗಿದೆ.
ಕೈಯಲ್ಲಿ ಮಾಡೋರು ಕೈಯಲ್ಲೇ ಗ್ರಿಪ್ ತೊಗೊಂಡು ಮಾಡ್ಬೋದು. ನನಗೆ ಸ್ವಲ್ಪ ಕೈ ಪೇಯ್ನ್ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು ಈ ಥರ ಫ್ರೇಮ್ನ ಅಲ್ಲಲ್ಲೇ ಅಟ್ಯಾಚ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಿಮಗೂ ಹಾಗೆ ಮಾಡೋಕ್ಕೆ ಕೈ ನೋವು ಬರ್ತಿದೆ ಅಂದರೆ ಈ ಥರ ಫ್ರೇಮ್ನ ಹಾಕ್ಕೊಂಡು ಕೂಡ ಮಾಡ್ಬೋದು ರೆಡಿ ಬ್ಲೌಸ್ಗೆ. ಇವರು ಕೂಡ ಬಾಲ್ ಚೈನ್ ಸ್ಟೋನ್ ಚೈನ್ ಬೇಡ ಅಂತ ಅಂದಿದ್ದಾರೆ. ತುಂಬ ಸಿಂಪಲಾಗಿ ಕೇಳಿದ್ದಾರೆ. ಕೆಲವೊಂದಷ್ಟು ಡಿಸೈನ್ ವಾಟ್ಸಪ್ ಮಾಡಿದ್ದೆ, ಅದರಲ್ಲಿ ಅವರು ಇದನ್ನು ಸೆಲೆಕ್ಟ್ ಮಾಡಿದರು. ಅದರಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಇತ್ತು, ಬಟ್ ಅವರು ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಬೇಡ, ಈ ಥರ ಸಿಂಪಲಾಗಿ ವರ್ಕ್ ಮಾಡಿ ಅಂತ ಹೇಳಿದ್ದಾರೆ. ನೋಡ್ತಾ ಇರ್ಬೋದು, ನಾನು ಏನು ಫ್ಲವರ್ಸ್ ಬಿಟ್ಟಿದ್ದೀನಿ. ಸೆಂಟ್ರಲ್ಲಿ ಈ ಥರ ಓಪನ್ ಜಾಗ ಇದೆಯಲ್ಲ, ಅಲ್ಲಿ ಈ ಥರ ರೌಂಡ್ ರೌಂಡ್ಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಅದರ ಸೆಂಟ್ರಲ್ಲಿ ಸ್ಟೋನ್ನ ಅಂಟ್ರಿಸಿದ್ರಾಯಿತು. ನೋಡಿ, ಈ ಥರ ಮಲ್ಟಿ ಕಲರ್ ಸ್ಟೋನ್ನ ತೊಗೊಂಡ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಸ್ಲೀವ್ಗೂ ಕೂಡ ಅದನ್ನೇ ಕೇಳಿದರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದಷ್ಟು ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Thank you for watching. Bye.